ಹಾಯ್ ವೀಕ್ಷಕರೇ, ನಮಸ್ಕಾರ. ಮಹಾಕುಂಭಮೇಳ ಮಹಾಕುಂಭಮೇಳವು ನೂರ ನಲವತ್ನಾಲ್ಕು ವರ್ಷಗಳ ನಂತರ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿದೆ. ಮಹಾಕುಂಭಮೇಳ ಇದು ಹಿಂದೂ ಧರ್ಮದಲ್ಲಿ ನಡೆಸುವಂತಹ ಪವಿತ್ರವಾದಂತಹ ಹಬ್ಬವಾಗಿದೆ. ಕುಂಭಮೇಳವನ್ನು ನಾಲ್ಕು ವರ್ಷಗಳಿಗೊಮ್ಮೆ, ಅರ್ಧ ಕುಂಭಮೇಳವನ್ನು ಆರು ವರ್ಷಗಳಿಗೊಮ್ಮೆ ಹರಿದ್ವಾರ ಹಾಗೂ ಪ್ರಯಾಗದಲ್ಲಿ, ಪೂರ್ಣ ಕುಂಭಮೇಳವನ್ನು ಹನ್ನೆರಡು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ, ನಾಸಿಕಗಳಲ್ಲಿ ಆಚರಣೆ ಮಾಡುತ್ತಾರೆ. ಸರಿಸುಮಾರು ಹನ್ನೆರಡು ಮಹಾಕುಂಭಮೇಳಗಳು ಆದ ಮೇಲೆ, ಅಂದರೆ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಪೂರ್ಣ ಕುಂಭಮೇಳವನ್ನು ಪ್ರಯಾಗ್ರಾಜ್ನಲ್ಲಿ ಆಚರಣೆ ಮಾಡುತ್ತಾರೆ. ಈ ಕುಂಭಮೇಳಗಳು ಪವಿತ್ರ ನದಿಗಳು ಸಂಗಮವಾದಂತಹ ಸ್ಥಳಗಳಲ್ಲಿ ನಡೆಯುತ್ತವೆ. ಕುಂಭಮೇಳಗಳು ನಡೆಯುವುದು ನಾಲ್ಕೇ ನಾಲ್ಕು ಜಾಗಗಳಲ್ಲಿ: ಪ್ರಯಾಗ್ರಾಜ್, ಉಜ್ಜಯಿನಿ, ಹರಿದ್ವಾರ, ನಾಸಿಕಗಳಲ್ಲಿ. ಇದೇ ನಾಲ್ಕೇ ಜಾಗಗಳಲ್ಲಿ ಯಾಕೆ ನಡೆಯುತ್ತವೆ ಗೊತ್ತಾ? ಸಮುದ್ರ ಮಂಥನ ಸಂದರ್ಭದಲ್ಲಿ ಕುಂಭ ಅಂದರೆ ಮಡಿಕೆಯಲ್ಲಿ ಅಮೃತ ಸೃಷ್ಟಿಯಾಗುತ್ತೆ. ಇದಕ್ಕಾಗಿ ಸುರ ಮತ್ತು ಅಸುರರ ನಡುವೆ ಕಿತ್ತಾಟ ಪ್ರಾರಂಭವಾಗುತ್ತದೆ. ಗರುಡ ಈ ಒಂದು ಅಮೃತ ಇರುವಂಥ ಕುಂಭವನ್ನು ತಗೊಂಡು ಹಾರಿ ಹೋಗುತ್ತಾನೆ. ಗರುಡ ಯಾಕೆ ಈ ಒಂದು ಕುಂಭವನ್ನು ತಗೊಂಡು ಹೋದ ಗೊತ್ತಾ? ಅವರ ತಾಯಿಯ ಜೀವ ಉಳಿಸಲು. ಆದರೆ ವಿಷ್ಣುವಿನ ಆಜ್ಞೆಯನ್ನು ಮೀರಲಾಗದೆ ಅದನ್ನು ಹಿಂದಿರುಗಿ ತಂದು ಇಂದ್ರನ ಕೈಗೆ ಕೊಡುತ್ತಾನೆ. ಆದರೆ ಮತ್ತೆ ತನ್ನ ತಾಯಿಯ ನೆನಪಾಗಿ ಆ ಅಮೃತ ಇರುವಂಥ ಕುಂಭದಲ್ಲಿ ಮುಳುಗಿ ಹಾರಿ ಹೋಗುವಾಗ ತನ್ನ ರೆಕ್ಕೆಯಿಂದ ನಾಲ್ಕು ಹನಿಗಳು ಬೀಳುತ್ತವೆ. ಈ ನಾಲ್ಕು ಹನಿಗಳು ಬಿದ್ದ ಜಾಗದಲ್ಲಿ ಕುಂಭಮೇಳಗಳು ನಡೆಯುತ್ತಿವೆ. ಮಹಾಕುಂಭಮೇಳ ಈ ಹಿಂದೆ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ನಡೆದಿತ್ತು, ಪ್ರಸ್ತುತ ನಡೆಯುತ್ತಿದೆ. ಮುಂದಿನ ಮಹಾಕುಂಭಮೇಳ ಎರಡ್ ಸಾವಿರದ ಒಂದೂರ ಅರವತ್ತೊಂಬತ್ತರಲ್ಲಿ ನಡೆಯುತ್ತದೆ. ಈ ಒಂದು ಮಹಾಕುಂಭಮೇಳವನ್ನು ನೋಡಲು ಹೋಗುತ್ತಿರುವವರು ತುಂಬಾ ಅದೃಷ್ಟವಂತರು. ಯಾಕಂದ್ರೆ ಮುಂದಿನ ಮಹಾಕುಂಭಮೇಳ ನೋಡಲು ಅವರು ಇರುವುದಿಲ್ಲ. ಈ ಒಂದು ಕುಂಭಮೇಳ ನೋಡಲು ನಲವತ್ತರಿಂದ ಐವತ್ತು ಕೋಟಿ ಜನರು ಸೇರಲಿದ್ದಾರಂತೆ. ಈ ತರಹದ ಒಂದು ಕುಂಭಮೇಳ ನಮ್ಮ ಕರ್ನಾಟಕದ ಟಿ ನರಸೀಪುರದಲ್ಲೂ ಸಹ ನಡೆಯುತ್ತದೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.